ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ನೋಡಿದೀಯಾ ನಮ್ಮ ಮನೆಯ ಕಥೆಯನ್ನು? ಇದನ್ನೆಲ್ಲ ನೋಡಿ ಸಂತೋಷ ಪಡುವಂತ ಹೇಳಿ ನೀನೇನೋ ಬೇಗ ಕಣ್ಮುಚ್ಕೊಬಿಟ್ಟೆ. ಇಲ್ಲಿ ನಾನು ಕ್ಷಣ ಕ್ಷಣಕ್ಕೂ ನರಕ ವೇದನೆಯನ್ನು ಅನುಭವಿಸ್ತಾ ಇದ್ದೇನೆ. ಪಿತೃವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದ. ಸತ್ಯವನ್ನು ಉಳಿಸುವುದಕ್ಕಾಗಿ ಸತ್ಯ ಹರಿಶ್ಚಂದ್ರ ಮಸಣಕ್ಕೆ ಕಾದ. ಧರ್ಮರಾಜ್ಯ ಸ್ಥಾಪನೆ ಮಾಡುವುದಕ್ಕಾಗಿ ಪಾಂಡವರು ಅಜ್ಞಾತವಾಸವನ್ನು ಮಾಡಿದರು. ಆದರೆ ಈ ಬಂಗಾರದ ಗುಡಿಯು ಭಾಗವಾಗದೆ ಉಳಿಯಲೆಂದು ನನ್ನ ಪ್ರೀತಿಯ ಮಗ ಸಾಗರ ವನವಾಸಕ್ಕೆ ಹೋದ. ಇನ್ನು ನನ್ನ ಪ್ರೀತಿಯ ಮಗಳು ಅಮೃತ ಅಣ್ಣನ ದುರ್ವರ್ತನೆಯನ್ನು ಕಂಡು ಈ ಮನೆ ಬಿಟ್ಟು ಹೊರಟು ಹೋದಳು, ಅಜ್ಞಾತವಾಸಕ್ಕೆ ಹೊರಟು ಹೋದಳು.
ಧರ್ಮರಾಜ್, ನಿನ್ನ ಸತ್ಯ ದಾನ ಧರ್ಮ ಏನಾಯ್ತು? ನಿನ್ನ ಬಂಗಾರದ ಗುಡಿಯು ಕಥೆಯೇ ಮುಗಿಯಿತೆ.
ಇಲ್ಲ ಇಲ್ಲ, ಹಾಗಾಗುವುದಕ್ಕೆ ಬಿಡೋದಿಲ್ಲ.
ಅದನ್ನು ರಕ್ಷಿಸಲು ಆಗದ ಏಡಿ ನೀನು ನೀಚ.
ಇಲ್ಲ, ಯಾರು ಯಾರು ನನ್ನನ್ನು ನೋಡಿ ನಗ್ತಾರರು? ಸಾಕು, ಬಾಯಿ ಮುಚ್ಚಿ.
ನಾನು ನಿನ್ನ ಅಂತರಾತ್ಮ. ನಿನಗೆ ನಾಚಿಕೆ ಆಗಲ್ವಾ? ಪಂಚಾಯತಿ ಕಟ್ಟೆಯಲ್ಲಿ ಕುಳಿತು ನ್ಯಾಯ ನೀತಿ ಹೇಳೋ ನೀನು. ನಿನ್ನ ತಮ್ಮನ ಮಗ ಸಾಗರ್, ನಿನ್ನ ಜನ್ಮ ಕೊಟ್ಟ ಮಗಳು ಅಮೃತ, ಇವರನ್ನ ಮನೆಯಿಂದ ಹೊರಹಾಕ್ತಲ್ಲ. ಇದು ಸರಿನಾ? ಇದು ನ್ಯಾಯನಾ? ಇದು ಧರ್ಮನ?
ಹಾಗೆಲ್ಲ ಮಾತಾಡಬೇಡಿ. ಅವರು ನನ್ನ ಉಸಿರು, ಅವರು ನನ್ನ ಬದುಕು. ಮನೆಯಿಂದ ಹೊರಗಾಗ್ತೀನಿ ಅವರ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅವರು ಇಲ್ಲೇ ಇಲ್ಲೆಲ್ಲೋ ಇದ್ದಾರೆ.
ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಕಣ್ಣು ಕಾಣದ ಕುರುಡನಂತೆ ನಟಿಸಬೇಡ. ನೀನೊಬ್ಬ ದ್ರೋಹಿ, ನೀನೊಬ್ಬ ನಯವಂಚಕ, ನೀನೊಬ್ಬ ಮೋಸಗಾರ.
ಸಾಕು ಬಾಯಿ ಮುಚ್ಚಿ. ಕಠೋರ ನುಡಿಗಳನ್ನು ನುಡಿದು ನನ್ನನ್ನು ಅಪಹಾಸ್ಯ ಮಾಡಬೇಡಿ. ನನ್ನನ್ನು ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಈ ಏಡಿ ಧರ್ಮರಾಜಂಗಿಲ್ಲ.
ನಿನ್ನನ್ನು ನೋಡಿ ನಗಬೇಕು, ಅಳಬೇಕು, ಒಂದು ತಿಳಿತಾ ಇಲ್ಲ.
ಅಯ್ಯೋ,
ಒಟ್ಟಿನಲ್ಲಿ ನೀನು ಬಂಗಾರದ ಗುಡಿಯ ಕತೆ ಮುಗಿಯಿತೆ. ನೀನು ಕಟ್ಟಿದ ಬಂಗಾರದ ಗುಡಿಯ ಒಂದೊಂದು ಕಲ್ಲುಗಳು ತಾನಾಗಿಯೇ ಕಳಚಿ ಬೀಳ್ತಾ ಇವೆ. ಈ ಬಂಗಾರದ ಗುಡಿಯನ್ನು ಕಾಪಾಡಲಾರದ ಹೋದೆಯಲ್ಲ ಧರ್ಮರಾಜ್, ನಿನ್ನ ಏಳು ಜನ್ಮಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಂಗಾರದ ಗುಡಿ ಕಥೆ ಮುಗಿಯಿತೆ. ನನ್ನ ಪೂರ್ವ ಜನರು ಬಾಳಿದ ಬಂಗಾರದ ಗುಡಿ ಇಲ್ಲ, ಇಲ್ಲ, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ಇದು ನನ್ನ ಬಾಳಿದ ಗುಡಿ, ನನ್ನ ಅನ್ನಪೂರ್ಣ ಬಾಳಿದ ಗುಡಿ, ನನ್ನ ಪ್ರೀತಿಯ ಮಕ್ಕಳು ಬಾಳಿ ಬೆಳೆದ ಗುಡಿ, ಶಾಂತಿ ಸಹನೆಗೆ ಹೆಸರಾಗಿರುವ ಬಾಳಿದ ಗುಡಿ ಬಂಗಾರದ ಗುಡಿ ಇದು. ಈ ಹತ್ತೂರಿನ ಜನ ಪ್ರೀತಿಸುವ ಪ್ರೀತಿಯ ಗುಡಿ. ಹಾಗಾಗೋದಕ್ಕೆ ಬಿಡುವುದಿಲ್ಲ ನಾನು, ನಾ ಬಿಡುವುದಿಲ್ಲ ಹಾಗಾಗೋದಕ್ಕೆ. ಬಂದ್ರು, ಬಂದ್ರು, ಹೋದ್ರು.
ಮಾವ, ಏನಾಯ್ತು ಮಾವ? ಏನಾಯ್ತು? ಯಾಕೆ ಹೀಗೆ ಆಡ್ತಾ ಇದ್ದೀರಾ ಮಾವ?
ಯಾರು ಯಾರು
ಯಾಕೆ, ಏನಾಯ್ತು ನಿಮ್ಗೆ? ಗೋವಿಂದ, ಗೋವಿಂದ, ಯಾರಾದ್ರೂ ಬನ್ನಿ ಮಾವ.
ಯಾಕೆ ಏನಾಯ್ತು ಈಗ ಆಡ್ತಿದ್ದೀರಾ?
ಗೋವಿಂದ, ಯಾಕೋ ಗೊತ್ತಿಲ್ಲ ಮಾವ ಹೇಗೆ ಆಡ್ತಾ ಇದ್ದಾರೆ.
ಮುಗೀತ ನಿಂದು?
ಏನಾಯ್ತು ಅಂತ ನೋಡು ಗೋವಿಂದ.
ಒಡೆಯರೇ,
ಯಾರು ನೀನು? ಹತ್ರ ಬರ್ಬೇಡ.
ಯಜಮಾನರೇ, ಹೆದರ್ಕೋಬೇಡಿ, ನೀವು ಧೈರ್ಯವಾಗಿರಿ. ಒಡೆಯರೇ, ಏನಾಯ್ತು ನಿಮ್ಗೆ? ಮಾತಾಡಿ ಒಡೆಯರೇ, ಮಾತಾಡಿ.
ಯಾರು ನೀನು? ಯಾರು ನೀನು? ಹತ್ರ ಬರ್ಬೇಡ. ಹೊರ್ಟೋಗು. ಹುಚ್ಚ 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 ಹುಚ್ಚ.
ಒಡೆಯರಿಗೆ ಹುಚ್ಚಿಡ್ದಿದೆ.
ಇಲ್ಲ ಇಲ್ಲ ಮಾವ, ಮಾತಾಡಿ ಮಾವ, ಏನಾಯ್ತು ನಿಮ್ಗೆ? ಅಯ್ಯೋ ದೇವ್ರೆ, ನಾನು ಏನ್ ಕರ್ಮ ಮಾಡ್ದೆ ಅಂತ ನನಗಿಂತ ಶಿಕ್ಷೆ ಕೊಡ್ತಾ ಇದ್ಯಾ? ಎಲ್ಲ ನನ್ನಿಂದಾನೆ, ಎಲ್ಲ ನನ್ನಿಂದಾನೆ, ಎಲ್ಲ ನನ್ನಿಂದಾನೆ. ಈ ಮನೆಗೆ ಯಾವ ಕಾಲಿಟ್ಟು ಬಂದೋ ಅಂದಿನಿಂದನೂ ಈ ಮನೆ ನುಚ್ಚು ನೂರಾಗಿ ಹೊಡೆದೋಯ್ತಲ್ಲ. ಇದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ.
ಅಮ್ಮೋರೆ, ಅಮ್ಮೋರೆ, ನೋಡಿ ಆದರ್ಶಣ ಮತ್ತೆ ಗಜಣ್ಣವ್ರು ಬಂದೇ ಬಿಟ್ರು.
ನಾಗವೇಣಿ, ಯಾಕೆ ಹೇಳ್ತಾ ಇದೀಯಾ?
ಅನಾಥವಾಗಿ ಬೆಳೆದ
ಅಪ್ಪ ಏನಾದ್ರು ಮಾಡಿದ್ರ? ಧೈರ್ಯವಾಗಿ ಹೇಳು.
ಹಾಗೂ ನಿನ್ನ ತಂದೆ.
ಅಪ್ಪವ್ರಿಗೆ ಏನಾಗಿದೆ?
ನಾನು ಪ್ರೀತಿಯಿಂದ ಎಂಬ
ಹುಚ್ಚಿಡ್ದಿದೆ.
ಏನು
ಅಮೃತ ನಿನ್ನ ದೇವರ ಮಗಳು. ಇನ್ನು 4 ಸೀನ್
ಏನ್ ಹೇಳ್ತಾ ಇದ್ದೀರಾ?
10 ಗಂಟೆ, 10 ಗಂಟೆ
ಅಪ್ಪಾಜಿಗೆ ಹುಚ್ಚಿಡ್ದಿದೀಯಾ? ನಾಗು, ಗೋವಿಂದ ಹೇಳ್ತಾ ಇರೋದು ನಿಜನಾ?
ಹೌದು, ಅವ್ರು ಹೇಳ್ತಾ ಇರೋದು ನಿಜಾನೇ. ಅದಕ್ಕೆಲ್ಲ ಕಾರಣ ನೀವೇ. ಅಯ್ಯೋ ಅಯ್ಯೋ
ಅಯ್ಯೋ, ಈಗ
ಈಗ ನಡೀತಾ ಇರೋದು ಇದು
ದೇವ್,
ನಾನೇನ್ ಮಾಡ್ಲಿ?
ಸ್ಟಾರ್ಟ್ ಆಗೋದು ನಂದು. ಇದು 1,
ಗಜೇಂದ್ರ, ನಡೆ, ಕರ್ಕೊಂಡು ಹೋಗೋಣ.
ಮಿತ್ರ ಮಿತ್ರ, ಏನು ಹೆದರ್ಕೋಬೇಡ, ನಾನು ನೋಡ್ತೀನಿ ಏನಾಗಿದೆ ಅಂತ.
2, 3,
ಬೇಡ, ಮುಟ್ಟಬೇಡ.
ಲಾಸ್ಟ್ ಸೀನ್ 5, ಇಲ್ಲೊಂದು ಮಾತದ.
ಇನ್ನೊಂದು ಸಲ ನನ್ನ ಮಾವನ ಮುಟ್ಟಿದ್ರೆ ನೀನು ನನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಪಾಪಿ, ಪಾಪಿ ನೀನು. ಈ ಮನೆಗ್ ಬಂದು ನಮ್ಮ ಸಂಸಾರ, ಈ ಮನೆ ತರನೇ ಹೊಡೆದಾಕಿರೋ ಪಾಪಿ ನೀನು. ಬೇಡ ಬೇಡ, ನನ್ನ ಮಾವನ ಮುಟ್ಟಬೇಡ. ಮೊದ್ಲಿನಿಂದ ಹೊಟ್ಟೋಗು, ಹೊಟ್ಟೋಗು.
ನಾಗು, ಅಂತ ತಪ್ಪು ನಾನೇನು ಮಾಡಿದೆ ನಾಗು? ನನ್ನ ಮೇಲೆ ಯಾಕೆ ಇಷ್ಟೊಂದು ಕೋಪ?
ಏನ್ ಮಾಡ್ದೆ ಅಂತ ಕೇಳ್ತಾ ಇದೆಯಲ್ಲ, ಈ ರೀತಿ ಕೇಳೋದಕ್ಕೂ ನಿನ್ಗೆ ನಾಚಿಕೆ ಆಗೋದಿಲ್ವಾ? ನನ್ನ ಮನೆಯ ಈ ದುಸ್ಥಿತಿಗೆ ಕಾರಣ ನೀನು. ನನ್ನ ಮಾವನವರಿಗೆ ಹುಚ್ಚಿಡಬೇಕಾದ್ರೆ ಕಾರಣ ನೀನು.
ಮುಚ್ಚ ಬಾಯ್ನ. ಅವನು ಹೇಗೆ ಕಾರಣ ಆಗ್ತಾನೆ?
ಯಾಕ್ರಿ ಯಾಕ್ರಿ ಹೊಡಿತೀರಾ?
ಇವರು ಮಾಡಿದ ಪುತ್ರದ್ರೋಹಿಂದ ಇವ್ರಿಗೆ ಈ ರೀತಿ ಆಗಿದೆ. ಗಜೇಂದ್ರ, ನಡೆ, ಕರ್ಕೊಂಡು ಹೋಗೋಣ.
ಇಲ್ಲ ಇಲ್ಲ, ನಾನ್ ಬಿಡಲ್ಲ. ಮಾವನವ್ರನ್ನ ಕರ್ಕೊಂಡು ಹೋಗೋದಕ್ಕೆ ನಾನ್ ಬಿಡಲ್ಲ. ಬೇಡ ಮಾವ, ಹೋಗ್ಬೇಡಿ. ಬೇಡ ಮಾವ, ಹೋಗ್ಬೇಡಿ.
ಏ ಮನೀಷಾ, ಏ.
ಅವನೇನಯ್ಯ.